ಅಕ್ಕ, ಊಟ ಮಸ್ತಾಗಿತ್ತು ಬಿಡು. ಹ್ಮ್ ಅವು ಕೊಟ್ಟೆನ ನಿನ್ ಮಕ್ಳಿಗ?
ಯಾಕಲ್ಲವ ಬಾಡ್ಯಾ, ನನ್ನ ಮಕ್ಕಳಂತೀಯಲ್ಲ? ಆ ನನ್ನ ಸೌತಿ ಮಕ್ಕಳವು. ಅಯ್ಯ ನಿನ್ನ ನಿನ್ನ ತಿಂದಿದ್ದು ಹೆಚ್ಚ ತಿನಗ್ಲೇ.
ಅಯ್ಯ ಅಕ್ಕ ಅಕ್ಕ, ನಿಂಗೆ ಎಷ್ಟ್ ಸಲ ಹೇಳ್ಬೇಕು ಅವಕ್ಕ ಹಂಗೆಲ್ಲ ಅನ್ನಕ್ ಹೋಗ್ಬೇಡ, ನಿನ್ ಮಕ್ಳು ಹಂಗ ನೋಡ್ಕೋ, ನಿಂಗ ಲಾಭ ಆಕ್ಕೇತಿ. ಈಗ ಪ್ರೀತಿಯಿಂದ ಮಾತಾಡಿ ಊಟ ತಿನ್ಸಿದಿ ಅಂದ್ರ ಅವ ಚಕ್ಲಿ ನಿಪ್ಪಟ್ಟು ಮಾರಿ ರೊಕ್ಕ ತಂದು ಕೊಡ್ತಾರ. ಅವ ಬೇಕಾದಂಗ್ ರೊಕ್ಕ ಮಾಡ್ಬೋದ್ ನೀನು.
ಶಬಾಷ್ ಶಬಾಷ್, ನೀ ನನ್ನ ತಮ್ಮ ಆಗಿ ಹುಟ್ಟಿದಕ್ಕೂ ಸಾರ್ಥಕ ಆತ್ ನೋಡ್ಲಾ.
ಅದಕ್ಕಾಕ ನಾ ನಿನ್ ತಮ್ಮ. ಈಗ ಅವಕ್ಕ ಕರ್ದು ಏನಾರ ತಿನ್ನಕ್ ಕೊಡು.
ಕವಿತಾ, ವೀರೇಶ ಬರ್ರಿ ಒಳಗ, ಎಟೋತ ಆಡ್ತೀರಪ್ಪ, ಊಟಕ್ಕೆ ಬರ್ರಿ.
ವೀರು ಬಾರಪ್ಪ, ಊಟಕ್ ಬಾ. ಅವು ಯಾಕ ಇವತ್ ಕರ್ಯಾಕ ಕುಂತಾಳ, ಲಗುನ ಬಾ. ಅವ್ವ ಕರ್ದಿ?
ಹೋಗವ್ವ ಒಳಗ, ಅನ್ನ ಮಜ್ಜಿಗೆ ಹುಳಿ ಎಲ್ಲ ಸಾರು ಮಾಡಿಟ್ಟಿನಿ, ನಿಂಗೇನ್ ಬೇಕು ನೀಡ್ಕೊಂಡು ತಮಗ ಓಟ್ ಕೊಟ್ಟು ಊಟ ಮಾಡು ಹೋಗವ್ವ.
ಹ್ಞೂ ಅವ್ವ, ಊಟ ಮಾಡ್ತೀನಿ. ಅವ್ವ ನೀನ್ ಊಟ ಮಾಡಿದಿ?
ವೀರು ಬಾಪ್ಪ ಇಲ್ಲಿ ಬಾ ನನ್ ಕಡೆ.
ನಾ ಬರಲ್ಲ, ನೀನು ನಮ್ಮವ್ವ ಅಲ್ಲ, ಚಿಕ್ಕವ್ವ. ವೀರು ಹಂಗೆಲ್ಲ ಹೇಳ್ಬಾರ್ದಪ್ಪ, ಈ ಅವ್ವನು ನಮ್ಮವ್ವನ, ಹಂಗೆಲ್ಲ ಹೇಳ್ಬಾರ್ದಪ್ಪ. ಬಾಪ ವೀರು, ನಾವಿಬ್ರು ಊಟ ಮಾಡಿ ಆಟಾಡಕ್ ಹೋಗು ನಂತರ ಬಾ.
ಯುವಕರ ಮುಖ ನೋಡಿದ್ರ ಶಿಗದ ಹಾಕ್ಬಿಡ್ಬೇಕನ್ನಷ್ಟು ಸಿಟ್ಟು ಬರ್ತೈತಿ ನನಗೆ. ಎಲ್ಲಿಂದ ಜೋಡಾಗ್ಯಾವ ಏನ ಒಯ್ದಂದು ಇಂತನ ಕಾಡ್ತಾವ ನೋಡು. ಅದರ ಸಣ್ಣದೈತದು ವೀರು, ಎಷ್ಟರ ಅಡ್ಡು ರೀತಿತದು. ಅದಕ್ಕೆ ಮಾಡ್ಬೇಕು, ಏನಾರ ಮಾಡಕ್ಕ ಬೇಕು.
ಅಕ್ಕ, ಈಗ ಆಗಿದ್ದ ಆಗೋತು, ಬಿಟ್ಬಿಡು ಇಲ್ಲಿಗೆ. ಅವ್ರ ನಾಳೆ ಚಕ್ಲಿ ನಿಪ್ಪಟ್ಟು ಮಾರಾಕ ಬಸ್ ಸ್ಟ್ಯಾಂಡಿಗೆ ಹೋಗಂಗ್ ಮಾಡೋದು ನಿನ್ ಜವಾಬ್ದಾರಿ. ನೀ ಈಗ ಅವಕ್ಕೆ ಏನು ಹೇಳಿ ಒಪ್ಪಿಸ್ತೀಯ ನಿಂಗ ಬಿಟ್ಟಿದ್ ನೋಡ್ ಮತ್ತೆ.
ಹಾ ಇವು ಏನು ಹೂ ಅಂತಾವ ಇವು? ಹಾ ಹೂ ಅನ್ನಂಗಿಲ್ಲ ಬಿಡ್ಲಾ ಇವು. ಆದ್ರೂ ಏನಾರ ಒಂದು ಪಿಲಾನ್ ಮಾಡ್ಬೇಕು ತಡಿ. ಹ್ಮ್ ಹಾ ಹಿಂಗ್ ಮಾಡನಿಲ್ಲ. ಇಷ್ಟ ಮಾಡ್ಬೇಕು ನೋಡ್ಲಾ.
ಅಕ್ಕ, ಏನಕ್ಕ ನಿನ್ ತಲಿ ಜಮಾಯಿಸ್ ಮತ್ತೆ. ನಾನರ ಒಂದ್ ಎಷ್ಟ ಒಂದ್ ಐದ್ನೂರ್ ರೂಪಾಯ್ದು ಚಕ್ಲಿ ನಿಪ್ಪಟ್ಟು ತರಿಸ್ಬಿಡ್ತೀನಿ. ಹೆಂಗಾರ ಮಾಡಿ ಏಳ್ನೂರ ಐವತ್ತು ರೂಪಾಯಿ ಸಾವಿರ ರೂಪಾಯಿ ಮಟ ದುಡಿಸ್ಬಿಟ್ರ ನಿಂಗ ಅರ್ಧಕ್ಕರ್ಧ ಉಳಿತೈತ್ ನೋಡಕ.
ಹೂಲ ನೀನು ಹಂಗ ಮಾಡ ಮತ್ತ ನಾ ಹೇಳ್ದಂಗ ಮಾಡು. ಹೂ ಹೂ, ಹೂ, ಹೂ. ಏನ್ ಮಾಡ್ಬೇಕ್ಲಾ, ನಿಮ್ಮ ಮಾವಂದು ಸಂಬಳ ನಂಗೆ ಸಾಕಾಗವಲ್ತ್ಲಾ, ಮನಿ ಹೆಂಗ್ ನಡಸ್ಬೇಕ್ಲಾ? ನಾ ದುಡ್ಯಾಕ್ ಹೊಕ್ಕಿನಿ ಅಂದ್ರ ನಂಗೆ ನಡ ನೋವು, ಮನಿ ಕೆಲಸ ಇವರ ಅಗಡ್ ಆಗ್ಯಾವ ನನಗ. ನಾ ಹೆಂಗ್ ದುಡಿಬೇಕ್ಲಾ, ಮನಿ ಹೆಂಗ್ ನಿಭಾಯಿಸ್ಬೇಕ್ಲಾ?
ಅಯ್ಯ ಅಪ್ಪು, ವೀರು, ಅವ್ವ ಅಳ ಕುಂತಾಳ ನೋಡುಂ ಬಾ. ಅವ್ವ ಯಾಕವ್ವ ಅಳ ಕುಂತಿ? ಅವ್ವ ಅಳಬೇಡವ್ವ, ನೀ ಹತ್ರ ನಮಗೂ ಅಳು ಬರ್ತೈತವ್ವ.
ಹೂನವ, ನನ್ನ ಹಣೆ ಬರ ಕೆಟ್ಟೈತಿ. ತಾಯಿ ಇಲ್ಲದ ಮಕ್ಕಳು ತಬ್ಬಲಿ ಅಕ್ಕ ಒಂದು ಮದ್ವೆ ಮಾಡ್ಕೊಂಬಂದಿ ನಾನಿಲ್ಲಿ. ಏನ್ ಮಾಡ್ಬೇಕು? ನಿಮ್ಮ ಅಪ್ಪನ ಸಂಬಳ ಸಾಲವಲ್ತು. ನಾ ಕೆಲ್ಸಕ್ಕೆ ಹೊಕ್ಕಿನಂದ್ರ ಒಂದ್ ಬರ ನಡ ನೋವು ಯಪ್ಪ ಅನ್ನೋಷ್ಟು. ಮತ್ತ ನಿಮಗೇನಾರ ದುಡ್ಯಾಕ ಕಳ್ಸಿದ್ರೆ ನಿಮ್ಮಪ್ಪ ನಂಗೆ ಸಿಗದಿ ತೋರಣನ ಕಟ್ಟಿಬಿಡ್ತಾನೆ. ಯವ್ವ ಬೇಡವ ಯವ್ವ, ಇಂಥ ಜೀವನ ಬೇಡ.
ಅದಕ್ಕಾಕ ಬಂದ್ಬಿಡು ನಮ್ಮ ಮನಿಗ, ರಾಣಿ ಮಹಾರಾಣಿ ಇದ್ದಂಗಿದ್ದಿ ಅಲ್ಲಿ, ಹೋಗ್ಬಿಡುಂಬಾ.
ಇಲ್ಲಪ್ಪ ಇಲ್ಲ, ನಾ ಬರುವುದಿಲ್ಲ. ನಾ ಸತ್ರು ಇಲ್ಲೇ ಸಾಯ್ತೀನಿ. ನನ್ನ ಮಕ್ಕಳಿಗೆ ಅನಾಥ ಆಗಕ್ ನಾ ಬಿಡುದಿಲ್ಲಪ್ಪ.
ನಮ್ಮವ್ವ ಸತ್ತಾಳ ಖರೆ, ಆದ್ರ ನಾನು ನಿನಗ ನಮ್ಮವ್ವ ಅಂತ ತಿಳ್ಕೊಂಡಿನವ, ನೀ ಅಳ್ಬೇಡವ. ಏನ್ ಮಾಡ್ಬೇಕು ಹೇಳವ? ರೊಕ್ಕ ನಾ ತಗೊಂಬರ್ತೀನವ, ಅಪ್ಪಗೆ ಹೇಳಂಗಿಲ್ಲವ. ನಾನ್ ನನ್ನ ಕೈಲ ಆದಷ್ಟು ದುಡ್ಕೊಂಬಂದ್ ನಿಂಗ್ ಕೊಡ್ತೀನವ, ಏನ್ ಮಾಡಿ ಹೇಳವ?
ಇಲ್ಲವ ಇಲ್ಲ, ನೀ ಈಗ ಆರು ಏಳು ವರ್ಷದ ಹುಡುಗಿಯವ, ನೀ ಏನ್ ದುಡಿತೀಯವ? ಬ್ಯಾಡವ ಯವ್ವ ಬ್ಯಾಡ, ಏನು ಬ್ಯಾಡವ, ನನ್ನ ಹಣೆ ಬರ ಇದ್ದಂಗ ಆಕೇತಿ ಬಿಡು.
ಅಕ್ಕ, ಒಂದೆತ್ತ ಅಂದ್ರ ಆರ್ ಏಳು ವರ್ಷದ ಹುಡುಗಿ ಆತು. ಬಸ್ ಸ್ಟ್ಯಾಂಡ್ನಾಗ ಚಕ್ಲಿ ನಿಪ್ಪಟ್ಟು ಮಾರಿದ್ರು ಬರ್ತೈತ್ ಬಿಡು, ಮಾರ್ಲಿ, ಏನಾಕೇತಿ? ಅವುಗ ಮಕ್ಳು ಇಷ್ಟು ಎಲ್ಪ್ ಮಾಡಂಗಿಲ್ಲ ಅಂತವೇನು?
ಮಾಮ, ಏನ್ ಮಾಡ್ಬೇಕು ಹೇಳ ಮಾಮ? ಅವಾಗ ನಾ ರೊಕ್ಕ ತಂದು ಕೊಡ್ತೀನಿ ಮಾಮ. ನಂಗೆ ಚಕ್ಲಿ ತಂದು ಕೊಡ್ತೀಯಾ ಮಾಮ? ನಾನು ದಿನಾ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಮಾರ್ಕೊಂಡ್ ಬರ್ತೀನಿ ಮಾಮ.
ಹೂನವ, ಆ, ಇವತ್ತಿಲ್ಲ ನಾಳೆ ತಗೊಂಬರ್ತೀನಿ, ಮಾರಂತಿ. ಹಾ, ಮತ್ ನಿಮ್ಮ ಅಪ್ಪಗ ಹೇಳಕ್ ಹೋಗ್ಬೇಡ, ನಿಮ್ಮ ಅವ್ಗ ಸಾಯ ಮಠ ಬಿಡುದಿಲ್ಲ, ಒಡೆಯದ ಒಡೆಯದ ಮಾಡ್ತಾನ. ಏನ ಯಾರಿಗೂ ಹೇಳ್ಬೇಡ ಮತ್ತೆ.
ಸುಮ್ನಿರ್ಲಾ, ಆಡೋ ವಯಸ್ಸಿನ ಹುಡುಗರವು, ಅವಕ್ಕೆ ಯಾಕ ಮನಿ ಚಿಂತಿ ಮನಿ ಬಾಳೆ ಹಚ್ಚಾಕ್ ಕುಂತಿ? ಸುಮ್ನಿರ್ಲಾ.
ಅವ್ವ ಅವ ನೀ ಹಂಗೆಲ್ಲ ಅನ್ಬೇಡವ, ನಾನು ನಿನ್ ಮಗಳವ, ಪ್ಲೀಸ್ ಅವ್ವ, ನಾನು ದುಡಿತೀನವ. ಅವ್ವ, ನನಗ ನಮ್ಮವ್ವ ಇಲ್ಲವ, ನನಗ ನಮ್ಮ ತಮ್ಮಗ ಪ್ರೀತಿ ಮಾಡವ ಅಷ್ಟ ಸಾಕವ. ನಾವೇನು ಕೇಳುದಿಲ್ಲವ, ನಾಳೆ ನಾನ ದುಡ್ಕೊಂಡ್ ಬಂದ್ ಕೊಡ್ತೀನವ ನಿನ್ ಕೈಯಾಗ. ಪ್ಲೀಸ್ ಅವ್ವ, ನನ್ನ ತಮ್ಮಗ್ ಬಹಳ ಪ್ರೀತಿಯಿಂದ ನೋಡ್ಕೋವ.
ಅಯ್ಯ ನನ್ನ ಮಗಳ, ನೀ ಹೇಳ್ಬೇಕೇನವ ನನಗೆ ಪ್ರೀತಿ ಮಾಡಾಕ? ನನ್ನ ಜೀವದಿರವ ನೀವಿಬ್ರು. ಈಗ ಹೋಗವ, ಆಟಾಡ್ ಹೋಗವ, ಅಳಬೇಡ, ಮುಖ ತೊಳ್ಕೊಂಡು ಆಟಾಡ್ ಹೋಗವ.
ಬಾ ವೀರು, ನಾವ್ ಹೊರಗೆ ಆಟಾಡೋನ್ ಬಾ.
ಊರ್ ಪಿಸೂರಿ ಕಿಸ್ಕೊಂಡ್ ಕಿಸ್ಕೊಂಡ್ ಬಂದ್ಬಿಟ್ಟು ಪ್ರೀತಿ ಮಾಡ್ಬೇಕಂತ ಪ್ರೀತಿ. ಹ್ಮ್ ಈಗ ನನಗೆ ಕೆಲಸ ಐತಂತ ಇಷ್ಟು ಮಾತಾಡಿನಿ, ಇಲ್ಲ ಅಂತ ತೆಗೆದು ನಾಲ್ಕು ಕೊಡ್ತಿದ್ದೆ ಊರ್ ಪಿಸಾಳಿಗ. ಈಕೀಗ ನೋಡಿದ್ರ ಹೊಟ್ಟೆಲ್ಲ ಉರ್ದೊಕ್ಕೈತ್ ನನಗ. ಏನ್ ಮಾಡ್ಬೇಕು, ಹಣೆ ಬಾರ ಗಣಿ ಚೌತಿ ಆಗೈತ್ ನಂದ ಜೀವನ. ನಾವಲ್ಲಿ ಅಂದ್ರು ಗಂಟ್ ಹಾಕಿದ ನಮ್ಮಪ್ಪ ಇವ್ರ ಚಾಕ್ರಿ ಮಾಡಾಕ್.
ಅಕ್ಕ, ಪ್ಲಾನ್ ಸಕ್ಸಸ್.
ಹೂಲಾ, ಪ್ಲಾನ್ ಸಕ್ಸಸ್ ಆತ. ನಡಿ, ಒಂದ್ ವಾಟೆ ತಣ್ಣಗೆ ಮಜ್ಜಿಗೆ ಕುಡಿಯೋ ನಡಿ. ಅಯ್ಯವ್ವ, ಏನಿದು ಇಂಥ ಜೋರ್ ಅವಾಜ್ ಬರಾಕ್ ಕುಂತೈತಿ? ಹಾಯ್ ಫ್ರೆಂಡ್ಸ್, ಪ್ಲೀಸ್ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಫುಲ್ ವಿಡಿಯೋ ನೋಡ್ರಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಲೈಕ್ ಮತ್ತು ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ. ಅಕ್ಕ ಹಂಗ ಕುಂತಿಯಲ್ಲ ಹೆಣ ಕುಂತಂಗ. ಅಕ್ಕ ನಿನ್ ಮನಿ ಒಡ್ದಾಕಕ್ ಬಂದಾಳ ಕಾಕಿ ಬಾಡ್ಗಿ ಮನಿಗ. ನೋಡಕ ಆಕಿ ಜಲಜ ಮಳಿ ಒಡ್ಯಾಕ ಕುಂತಾಳ, ನಿನ್ ಮನಿ ಬಿದ್ದೊಕ್ಕೇತಿ. ಎಲ್ಲ ಜಲಜ, ಅಷ್ಟ ಮಳಿ ಹೊಡಿಬೇಡ, ಮನಿ ಮೇಲೆ ಏನೋ ಕುಟ್ಟಬೇಡ, ಸೌಂಡ್ ಮಾಡಬೇಡ, ನೀರ್ ಹಾಕ್ಬೇಡ ಅಂದ್ರು ಮಳಿ ಹೊಡ್ಲಲ್ಲ ಆಕಿ. ಇವತ್ತು ಆಕಿ ತಲಿ ಮೇಲೆ ಒಂದ್ ಮಳಿ ಹೊಡ್ದ ಬಂದ್ಬಿಡ ಅನ್ಬಾ, ನನ್ನ ಮನಿ ಬಿದ್ದೋಲ್ದಿ ಈಕೇನ್ ಕಟ್ಟಿಸ್ತಾಳೆ ಕೊಡ ಒಂದ್ ಸಾವಿರ ರೂಪಾಯಿ ಬಾಡಿಗೆ ಎಷ್ಟು ಉರಿತಾಳಿಕಿ. ನಡಿಲೇ ಶಂಕ್ರಿ, ಇವತ್ತಕೀಗ ಚಲೋತ್ನೆ ಪೂಜೆ ಮಾಡು ನಡಿ. ಅಕ್ಕ ಮೊನ್ನೆ ನೀರ್ ಬಿಟ್ಟಾಳ, ನೀರು ಆ ಕಮಲವನ್ ಮನಿ ಕಡೆ ಮಠ ಹೋಗೇತಕ, ಅಷ್ಟಾಕೋ ನೀರ್ ಹರಸ್ಬಿಟ್ಟಾಳ. ಬಿಡ್ಬೇಡಕ, ಇವತ್ತು ಚಲೋತ್ನೆ ಪೂಜೆ ಮಾಡಕ ಆಕೀಗ. ಮತ್ತ ಮೊನ್ನೆ ಇದು ಆ ಏನದು? ಹ್ಞೂ, ಮಿಕ್ಸರ್ ಚಾಲು ಮಾಡ್ಯಾಳ, ಬೌ ಅಂತ ಸೌಂಡ್ ಬರಕ್ ಕುಂತೈತಿ. ಮೊನ್ನೆ ಕರೆಂಟ್ ಹೋದಾಗ ಏನ ತಗೊಂಡು ಕುಟ್ಟ ಕುಂತಿದ್ಲವ. ಹ್ಞೂ, ಹಳ್ಳ ಬೆಳ್ಳುಳ್ಳಿ ಪೇಸ್ಟ್ ಏನು ಮನ್ಯಾಗ ಮಾಡ್ಕೊಂಡ್ ಕುಂತಿದ್ಲ ಏನ ಕೈಲಿ ಜಗ್ಗವಾಜಕ. ನಿನ್ ಮನಿ ಬೀಳ್ಸ ಮಟ ಬಿಡುದಿಲ್ಲ ಕಾಕಿ ಜಲಜಿ, ಬಿಡಬೇಡಕೀಗ ಚಲೋತ್ನೆ ಪೂಜೆ ಮಾಡ ನಡಿ. ನಡಿಲೆ ಶಂಕ್ರಿ, ಮನಿ ಆ, ಹೊಲಸು ತಿಪ್ಪಿ ಗುಂಡಾರ ಮಾಡಿಟ್ಟಿರ್ತಾಳ ಆಕಿ. ಮನಿ ಹೆಂಗಿಟ್ಟಾಳ ಅಂತ ನೋಡಿ, ಆ ಮನಿ ಕಡೆ ಎಲ್ಲ ಸ್ವಚ್ಛ ಮಾಡಿಸಿನ ಬರು ನೀವತ್ತಕಿ, ಬಿಡುದು ಬೇಡ. ನಾವು ಮನಿ ಓನರ್ ಅದೀವ್ಲೇ, ನಮಗ ಈ ಈಕೆ ಯಾವಕಿ ಹೇಳಾಕಿ. ನಡಿ, ಒಂದು ಈಟು ಒಂದು ಪಿನ್ನ ಬಿದ್ದಿದ್ದ ಸೌಂಡ್ ಬರಬಾರ್ದು ಅಂತ ಹೇಳಿ ಬರು ನಡಿ. ಹಿಂಗತೆ ಮಾಡಿದ್ರ ನಮ್ಮ ಅಕ್ಕನ ಮನೆಗೆ ಬಾಡಿಗೆಗೆ ಯಾರು ಬರ್ತಾರ? ಯಾರು ಬರಂಗಿಲ್ಲ. ಅದು ಬರ ಎರಡ್ ಸಾವಿರ ರೂಪಾಯಿಗೂ ಕಲ್ ಹಾಕೊಂಡ್ಲ ನಮ್ಮ ಅಕ್ಕಿ ಇವತ್ತು. ಅಲ್ಲ, ಬೈ ಮಿಸ್ಟೇಕ್ ಒಂದು ಮಳಿ ಬಡದ್ರೆ ಹಿಂಗ ನಮ್ಮಕ್ಕ ಚೀರಾಡುದು. ನೋಡುನ್ ಬರ್ರಿ, ಏನೇನ ರದ್ದ ಅಂತ ಮಾಡ್ತಾಳ ಅಂತ.
ತಡಿಯಕ್ಕ, ನಾನು ಬಂದೆ.